ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ನೀವು ನೋಡುತ್ತಿರುವುದು ಎ Rashi Rahasya. ನಾನು ನಿಮ್ಮೊಂದಿಗೆ ಇಂದು ಹೃದಯದಿಂದ ಮಾತನಾಡುತ್ತಿದ್ದೇನೆ, ಏಕೆಂದರೆ ಇಂದಿನ ವಿಷಯವೇ ನಿಮ್ಮ ಜೀವನದ ಹೊಸ ಅಧ್ಯಾಯದ ಆರಂಭ, Tula Rashi 2026. ಕಳೆದ ವರ್ಷ 2025 ತುಲಾ ರಾಶಿಯವರ ಜೀವನದಲ್ಲಿ ತುಂಬಾ ಕಠಿಣ ಪಾಠಗಳನ್ನು ಬರೆದಿತ್ತು. ಕೆಲವರಿಗೆ ಅಕಸ್ಮಾತ್ ಉದ್ಯೋಗ ಬದಲಾವಣೆ, ಕೆಲವರಿಗೆ ಆತ್ಮೀಯರ ದೂರವಾಗುವ ನೋವು, ಮತ್ತವರಿಗೋ ಆರೋಗ್ಯದ ಸಮಸ್ಯೆಗಳು. ಇವು ಕೇವಲ ಘಟನೆಗಳು ಅಲ್ಲ, ಅದು ಶನಿಯ ಪರೀಕ್ಷೆಯ ಕಾಲವಾಗಿತ್ತು. ನೀವು ಎಷ್ಟೋ ಬಾರಿ ಏಕೆ ನನಗಷ್ಟೇ ಎಂದು ಕೇಳಿದ್ದೀರಿ, ಆದರೆ ನಕ್ಷತ್ರಗಳು ಹೇಳುತ್ತವೆ, ಅದು ನಿಮ್ಮನ್ನು ಮುರಿಯಲು ಅಲ್ಲ, ಮರುನಿರ್ಮಿಸಲು ಆಗಿತ್ತು. ತುಲಾ ಎಂದರೆ ಸಮತೋಲನದ ರಾಶಿ, ನ್ಯಾಯ, ಶಾಂತಿ ಮತ್ತು ಪ್ರೀತಿ ನಿಮ್ಮ ಆತ್ಮದ ಶಬ್ದಗಳು. ಆದರೆ ಕಳೆದ ವರ್ಷ ಆ ಸಮತೋಲನ ಸಂಪೂರ್ಣವಾಗಿ ಕದಲಿತು. ನೀವು ಯಾರಾದರೊಬ್ಬರ ಮೇಲೆ ಇಟ್ಟ ನಂಬಿಕೆ ಮುರಿದು ಹೋಗಿತ್ತು, ನೀವು ಶ್ರಮಿಸಿದ ಕೆಲಸಗಳಿಗೆ ಫಲ ಸಿಗದೆ ಮನಸ್ಸು ಬಿರುಕು ಬಿಟ್ಟಿತ್ತು. ಆದರೆ ಕೇಳಿ, ಈಗ ಆ ಕಾಲ ಬದಲಾಗುತ್ತಿದೆ. 2026ರ ದ್ವಾರ ತೆರೆದಿದೆ ಮತ್ತು ಅದರೊಳಗಿಂದ ಬೆಳಕು ಬರುತ್ತಿದೆ. ಶನಿ ಕುಂಭದಿಂದ ನಿಮ್ಮ ಪಂಚಮ ಸ್ಥಾನವನ್ನು ಆಶೀರ್ವದಿಸುತ್ತಾನೆ, ಗುರು ವೃಷಭಕ್ಕೆ ಪ್ರವೇಶಿಸಿ ಧನಭಾಗ್ಯವನ್ನು ಚೈತನ್ಯಗೊಳಿಸುತ್ತಾನೆ ಮತ್ತು ಚಂದ್ರ ನಿಮ್ಮ ಮನಸ್ಸಿಗೆ ಪುನಃ ಶಾಂತಿ ನೀಡುತ್ತಾನೆ. ಈ ವರ್ಷವು ನಿಮಗೆ ಕೇವಲ ಆರ್ಥಿಕ ಬದಲಾವಣೆಯ ವರ್ಷ ಅಲ್ಲ, ಇದು ಆತ್ಮ ಪುನರ್ಜನ್ಮದ ವರ್ಷ. ನೀವು ಕಳೆದುಕೊಂಡಿದ್ದ ಆತ್ಮವಿಶ್ವಾಸ ಈಗ ಹಿಂದಿರುಗುತ್ತಿದೆ. ಅಪಮಾನದಿಂದ ಎದ್ದು ತಮ್ಮ ಕನಸಿಗೆ ಹೊಸ ರೂಪ ಕೊಡುವ ಕಾಲ ಬಂದಿದೆ. ಹಳೆಯ ಬಾಗಿಲುಗಳು ಮುಚ್ಚಿದರೂ ಹೊಸ ಬಾಗಿಲುಗಳು ತೆರೆದುಕೊಳ್ಳುತ್ತಿವೆ. 2026ರ ಮೊದಲ ತಿಂಗಳುಗಳಿಂದಲೇ ನಿಮ್ಮ ಜೀವನದಲ್ಲಿ ಹೊಸ ಚಲನ, ಹೊಸ ಚೈತನ್ಯ ಆರಂಭವಾಗಲಿದೆ. ಆದರೆ ಪ್ರೇಕ್ಷಕರೇ, ಈ ವರ್ಷವನ್ನು ಬದಲಾವಣೆಯ ವರ್ಷ ಎಂದು ಕರೆಯುವುದಕ್ಕಿಂತ ಪುನರ್ಜನ್ಮದ ವರ್ಷ ಎಂದು ಕರೆಯುವುದು ಸರಿಯಾಗುತ್ತದೆ. ನೀವು ಅಳೆದಿದ್ದ ಕಣ್ಣೀರಿನ ಬಿಂದುಗಳು ಈಗ ನಿಮ್ಮ ಯಶಸ್ಸಿನ ಶೋಭೆಯಾಗುತ್ತವೆ. ನೀವು ಕಳೆದುಕೊಂಡಿದ್ದ ಪ್ರೀತಿ, ಗೌರವ ಮತ್ತು ಸಂತೋಷ ಈ ವರ್ಷ ನಿಮ್ಮ ಕಡೆಗೆ ಹಿಂದಿರುಗುತ್ತದೆ. ಹಾಗಾದರೆ ಬನ್ನಿ, ನಾವು 2026ರ ತುಲಾ ರಾಶಿಯ ಪಥವನ್ನು ಹೆಜ್ಜೆ ಹೆಜ್ಜೆವಾಗಿ ಅರ್ಥ ಮಾಡಿಕೊಳ್ಳೋಣ. ಪ್ರಿಯ ಪ್ರೇಕ್ಷಕರೇ, ಈಗ ನಾವು ನೋಡೋಣ 2026ರಲ್ಲಿ ನಿಮ್ಮ ಜೀವನವನ್ನು ರೂಪಿಸುವ ಪ್ರಮುಖ ಗ್ರಹ ಸಂಚಾರಗಳು ಯಾವುವು ಹಾಗೂ ಅವುಗಳ ಪರಿಣಾಮಗಳು ಹೇಗಿರಬಹುದು ಎಂಬುದನ್ನು. ನಿಮ್ಮ ಪ್ರತಿ ಅನುಭವ, ಪ್ರತಿ ಅವಕಾಶ, ಪ್ರತಿ ಸವಾಲು ಇವೆಲ್ಲವೂ ಈ ಗ್ರಹಗಳ ಚಲನೆಯೊಂದಿಗೆ ನೇರವಾಗಿ ಸಂಬಂಧ ಹೊಂದಿರುತ್ತವೆ. ಇವು ಕೇವಲ ನಕ್ಷತ್ರಗಳು ಅಲ್ಲ, ಇದು ನಿಮ್ಮ ಜೀವನದ ರಹಸ್ಯ ಶಕ್ತಿಗಳು. ಶನಿಗ್ರಹದ ಸಂಚಾರ, ಧೈರ್ಯದ ಪರೀಕ್ಷೆ, ಸಾಧನೆಯ ಪಾಠ. 2026ರಲ್ಲಿ ಶನಿ ದೇವರು ಕುಂಭರಾಶಿಯಲ್ಲಿ ಇರುತ್ತಾರೆ. ಇದು ನಿಮ್ಮ ಪಂಚಮ ಸ್ಥಾನ, ಅಂದರೆ ಬುದ್ಧಿ, ಮಕ್ಕಳ ಸೃಜನಶೀಲತೆ ಮತ್ತು ಪ್ರೀತಿಯ ಕ್ಷೇತ್ರ.
2025ರಲ್ಲಿ ಶನಿ ನಿಮಗೆ ಕಠಿಣ ಪಾಠಗಳನ್ನು ಕಲಿಸಿದ್ದರೆ, ಈಗ ಶನಿ ನಿಮಗೆ ಸ್ಥಿರತೆ ಮತ್ತು ಶಾಂತಿ ತರಲಿದ್ದಾರೆ. ಈ ವರ್ಷ ನಿಮ್ಮ ಒಳಗಿನ ಧೈರ್ಯವನ್ನು ಪರೀಕ್ಷಿಸುವ ಸಂದರ್ಭಗಳು ಬರಬಹುದು, ಆದರೆ ಪ್ರತಿಯೊಂದು ಪರೀಕ್ಷೆಯ ಹಿಂದೆಯೂ ಒಂದು ಸಾಧನೆ ಬಾಗಿಲು ತೆರೆಯುತ್ತದೆ. ವ್ಯಾಪಾರದಲ್ಲಿ ಶನಿ ನಿಧಾನವಾದ ಪ್ರಗತಿಯನ್ನು ತರುತ್ತಾನೆ. ನೀವು ತಾಳ್ಮೆಯಿಂದ ಕೆಲಸ ಮಾಡಿದರೆ ಜನವರಿಯಿಂದ ಜೂನ್ವರೆಗೆ ಬಿತ್ತಿದ ಶ್ರಮದ ಫಲವು ಜುಲೈ ನಂತರ ಖಚಿತವಾಗಿ ದೊರೆಯುತ್ತದೆ. ವಿದ್ಯಾರ್ಥಿಗಳಿಗೆ ಶನಿ ಮನಸ್ಸಿನ ಕೇಂದ್ರೀಕರಣ ಹೆಚ್ಚಿಸುತ್ತಾನೆ, ಹೊಸ ಕಲಿಕೆಯ ದಾರಿಗಳು ತೆರೆದಿಡುತ್ತಾನೆ. ಆದರೆ ಕುಟುಂಬದೊಳಗಿನ ಚಿಕ್ಕ ವಿವಾದಗಳಲ್ಲಿ ಶನಿ ನಿಮಗೆ ಸಹನೆ ಕಲಿಸುತ್ತಾನೆ. ಧೈರ್ಯ ಕಳೆದುಕೊಳ್ಳಬೇಡಿ. ಗುರು ಗ್ರಹದ ಸಂಚಾರ ಧನ, ಭಾಗ್ಯ ಮತ್ತು ಆತ್ಮವಿಶ್ವಾಸದ ಪುನರುತ್ಥಾನ. ಗುರು ವೃಷಭ ರಾಶಿಯಲ್ಲಿ ಸಂಚರಿಸುತ್ತಾರೆ. ಇದು ನಿಮ್ಮ ಅಷ್ಟಮ ಸ್ಥಾನ. ಅಷ್ಟಮ ಸ್ಥಾನವು ಸರ್ವಸಾಮಾನ್ಯವಾಗಿ ಅಸ್ಥಿರತೆಯ ಸೂಚಕ, ಆದರೆ ಗುರು ಇಲ್ಲಿ ನಿಮಗೆ ಗುಪ್ತ ಆಶೀರ್ವಾದ ನೀಡುತ್ತಾನೆ. ನಿಮ್ಮ ಒಳಗಿನ ಶಕ್ತಿಗಳು ಜಾಗೃತಗೊಳ್ಳುತ್ತವೆ. ಆತ್ಮವಿಶ್ವಾಸ, ನಂಬಿಕೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ಗುರು ನಿಮ್ಮ ಮಾರ್ಗದರ್ಶಕ. ಹಣದ ವಿಚಾರದಲ್ಲಿ ಅಕಸ್ಮಾತ್ ಆದಾಯಗಳು ಅಥವಾ ವಾರಸತ್ತಿನ ಅವಕಾಶಗಳು ಬರಬಹುದು. ದೀರ್ಘಾವಧಿ ಹೂಡಿಕೆಗಳಲ್ಲಿ ಲಾಭ ಸಿಗಬಹುದು, ಆದರೆ ಅತಿಯಾದ ಅಪಾಯ ತೆಗೆದುಕೊಳ್ಳಬೇಡಿ. ಮೇ ತಿಂಗಳ ನಂತರ ನಿಮ್ಮ ಧನಭಾಗ್ಯ ಬಲವಾಗುತ್ತದೆ. ಹೊಸ ವೃತ್ತಿ ಅಥವಾ ಹೊಸ ಉದ್ಯೋಗದ ದಾರಿ ತೆರೆಯಬಹುದು. ಚಂದ್ರಗ್ರಹ ಮನಸ್ಸಿನ ಅಲೆಗಳು. ಚಂದ್ರ ನಿಮ್ಮ ಮನಸ್ಸಿನ ಪ್ರತೀಕ. 2025ರ ಅಸ್ಥಿರತೆಯ ನಂತರ ಈಗ ಚಂದ್ರ ನಿಮ್ಮ ಮನಸ್ಸಿಗೆ ನಿಧಾನವಾಗಿ ಶಾಂತಿ ತರುತ್ತಾನೆ. ಜನವರಿಯಿಂದ ಮಾರ್ಚ್ವರೆಗೆ ಕೆಲವೊಮ್ಮೆ ಭಾವನಾತ್ಮಕ ಅಲೆಗಳು ಹೆಚ್ಚಾಗಬಹುದು, ಆದರೆ ಜುಲೈ ನಂತರ ಆತ್ಮಶಾಂತಿ ಸ್ಥಾಪನೆಯಾಗುತ್ತದೆ. ಧ್ಯಾನ, ಯೋಗ ಮತ್ತು ಪ್ರಕೃತಿ ಸಂಪರ್ಕವು ನಿಮ್ಮ ಮನಸ್ಸಿಗೆ ಶಕ್ತಿ ನೀಡುತ್ತದೆ. ಸೂರ್ಯಗ್ರಹ ಅಧಿಕಾರ ಮತ್ತು ಗೌರವ. 2026ರಲ್ಲಿ ಸೂರ್ಯನ ಚಲನೆ ನಿಮಗೆ ಹೊಸ ಆತ್ಮವಿಶ್ವಾಸ ನೀಡುತ್ತದೆ. ಜನವರಿಯಿಂದ ಏಪ್ರಿಲ್ವರೆಗೆ ಕೆಲಸದಲ್ಲಿ ಗುರುತಿನ ಕೊರತೆ ಇದ್ದರೂ ಮೇನಿಂದ ನಿಮ್ಮ ಶ್ರಮವನ್ನು ಎಲ್ಲರೂ ಮೆಚ್ಚುತ್ತಾರೆ. ಸರ್ಕಾರಿ ಕೆಲಸದಲ್ಲಿ, ಆಡಳಿತ ಕ್ಷೇತ್ರದಲ್ಲಿ ಅಥವಾ ನೇತೃತ್ವದ ಹುದ್ದೆಗಳಲ್ಲಿ ಇದ್ದವರು ಹೊಸ ಮಟ್ಟ ತಲುಪುತ್ತಾರೆ. ಸೂರ್ಯ ನಿಮ್ಮ ಆತ್ಮದ ಶಕ್ತಿ, ಆದ್ದರಿಂದ ನ್ಯಾಯ, ಪ್ರಾಮಾಣಿಕತೆ ಮತ್ತು ದೃಢತೆ ಕಾಪಾಡಿ. ಶುಕ್ರಗ್ರಹ ಪ್ರೀತಿ, ಆಕರ್ಷಣೆ ಮತ್ತು ಸಂತೋಷ. ಶುಕ್ರ ನಿಮ್ಮ ಸ್ವಾಮಿ ಗ್ರಹ. ಶುಕ್ರದ ಸಂಚಾರವು 2026ರಲ್ಲಿ ನಿಮಗೆ ಭಾವನಾತ್ಮಕ ಸುಖ ಮತ್ತು ಕಲೆಗಳಲ್ಲಿ ಪ್ರಗತಿ ತರಲಿದೆ. ಮಾರ್ಚ್ನಿಂದ ಆಗಸ್ಟ್ವರೆಗೆ ಹೊಸ ಪ್ರೀತಿ ಸಂಬಂಧಗಳು ಹುಟ್ಟಬಹುದು ಅಥವಾ ಹಳೆಯ ಸಂಬಂಧಗಳಲ್ಲಿ ಪುನರ್ಮಿಲನವಾಗಬಹುದು. ವಿವಾಹಿತ ದಂಪತಿಗಳಿಗೆ ಪರಸ್ಪರ ಅರಿವು ಹೆಚ್ಚುತ್ತದೆ, ಆದರೆ ಚಿಕ್ಕ ವಿವಾದಗಳು ಉಂಟಾದರೆ ಸಂವಹನವೇ ಶಕ್ತಿ ಎಂಬುದನ್ನು ಮರೆಯಬೇಡಿ. ಶುಕ್ರದ ಆಶೀರ್ವಾದದಿಂದ ನಿಮ್ಮ ಮುಖದಲ್ಲಿ ಪ್ರಕಾಶ, ಜೀವನದಲ್ಲಿ ಸಂತೋಷ ಮೂಡುತ್ತದೆ. ರಾಹು ಕೇತು ಸಂಚಾರ ಬದಲಾವಣೆಯ ಮಾರ್ಗ. ರಾಹು ಮೀನ ರಾಶಿಯಲ್ಲಿ, ಕೇತು ಕನ್ಯಾ ರಾಶಿಯಲ್ಲಿ ಇರುತ್ತಾರೆ. ಇದು ನಿಮ್ಮ ಆರನೇ ದ್ವಾದಶ ಅಕ್ಷದ ಮೇಲೆ ಪರಿಣಾಮ ಬೀರುತ್ತದೆ. ರಾಹು ಕೆಲಸದಲ್ಲಿ ಹೊಸ ಅವಕಾಶಗಳನ್ನು ನೀಡುತ್ತಾನೆ, ಆದರೆ ಅತಿಯಾದ ಮಹತ್ವಾಕಾಂಕ್ಷೆ ತಪ್ಪು ನಿರ್ಧಾರ ತರಬಹುದು.
ಕೇತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಉಂಟುಮಾಡುತ್ತಾನೆ. ನಿಮ್ಮ ಒಳಗಿನ ಶಾಂತಿಯ ಹುಡುಕಾಟ ಪ್ರಾರಂಭವಾಗುತ್ತದೆ. ಆಧ್ಯಾತ್ಮ, ಧ್ಯಾನ ಮತ್ತು ಸೇವಾ ಮನೋಭಾವದಿಂದ ನೀವು 2026ರಲ್ಲಿ ನಿಜವಾದ ತೃಪ್ತಿಯನ್ನು ಕಂಡುಕೊಳ್ಳುತ್ತೀರಿ. ಈ ಗ್ರಹ ಸಂಚಾರಗಳು ಒಟ್ಟಾಗಿ ಹೇಳುವುದು ಏನೆಂದರೆ, ತುಲಾ ರಾಶಿಯವರ ಜೀವನದಲ್ಲಿ 2026 ಒಂದು ತಿರುವಿನ ವರ್ಷ. ಹಳೆಯ ನೋವುಗಳು ನಿಮ್ಮ ಶಕ್ತಿಯಾಗಿ, ಹೊಸ ಬೆಳಕು ನಿಮ್ಮ ದಾರಿಯಾಗಿ ರೂಪಾಂತರಗೊಳ್ಳಲಿದೆ. ಇದು ನಿಮ್ಮ ಜೀವನದ ಮರುಚೈತನ್ಯದ ಕಾಲ. ಪುನಃ ನಿಮ್ಮ ಮೇಲೆ ನಂಬಿಕೆ ಇಡಿ. ಜನವರಿ 2026 ನಿನ್ನ ಆತ್ಮವನ್ನು ಮರುಕಂಡು ಹಿಡಿಯುವ ತಿಂಗಳು. ಜನವರಿ ಆರಂಭದಲ್ಲೇ ಸೂರ್ಯನು ಮಕರ ರಾಶಿಯಲ್ಲಿ ಇರುತ್ತಾನೆ. ಇದು ನಿನ್ನ ನಾಲ್ಕನೇ ಭಾವ, ಮನೆ, ಕುಟುಂಬ ಮತ್ತು ಆಂತರಿಕ ಶಾಂತಿ. ಹಿಂದಿನ ವರ್ಷದಿಂದ ಉಳಿದ ಮನಸ್ಸಿನ ಬಿರುಕುಗಳು ಇಲ್ಲಿ ನಿಧಾನವಾಗಿ ಮುಚ್ಚಿಕೊಳ್ಳುತ್ತವೆ. ಕಳೆದ ಕೆಲವು ತಿಂಗಳುಗಳಲ್ಲಿ ಬಂದ ಮಾನಸಿಕ ಒತ್ತಡ ಅಥವಾ ಕುಟುಂಬದೊಳಗಿನ ನಿಲುಕದ ಸಮಸ್ಯೆಗಳು ಈ ತಿಂಗಳಲ್ಲಿ ಶಮನವಾಗುತ್ತವೆ. ನೀನು ನಿನ್ನ ಮನಸ್ಸಿಗೆ ಒಂದು ಹೊಸ ಶಾಂತಿ ನೀಡುತ್ತೀಯಾ. ಕೆಲಸದ ಕಡೆ ಸೂರ್ಯನ ಬಲದಿಂದ ಹೊಸ ಯೋಜನೆಗಳು ಪ್ರಾರಂಭವಾಗುತ್ತವೆ. ಉದ್ಯೋಗದಲ್ಲಿರುವವರು ಹೊಸ ತಂಡಕ್ಕೆ ಸೇರಿಕೊಳ್ಳಬಹುದು, ಬದಲಾವಣೆಯಾಗಬಹುದು, ಆದರೆ ಅದು ನಿನ್ನ ಒಳಗಿನ ಬಲದ ಪರೀಕ್ಷೆ ಮಾತ್ರ. ಜನವರಿ 1 ಸಿದ್ಧತೆಯ ತಿಂಗಳು. ಹೊಸ ವರ್ಷದ ಹೊಸ ಗುರಿಗಳನ್ನು ಸ್ಥಾಪಿಸು. ನೀನು ಅದನ್ನು ಸಾಧಿಸಲು ಈಗಲೇ ಪ್ರಾರಂಭಿಸು. ಪ್ರೀತಿಯ ವಿಷಯದಲ್ಲಿ ಚಿಕ್ಕ ಅಸಮಾಧಾನಗಳು ಇರಬಹುದು, ಆದರೆ ಶುಕ್ರನ ಕೃಪೆಯಿಂದ ಪ್ರೀತಿ ನಿನ್ನತ್ತ ಮರಳುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಹೃದಯ ಮತ್ತು ಒತ್ತಡ ಸಂಬಂಧಿತ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸು. ಫೆಬ್ರವರಿ 2026 ಪ್ರೀತಿ, ಶಕ್ತಿ ಮತ್ತು ನಂಬಿಕೆಯ ಪುನರುತ್ಥಾನ. ಈ ತಿಂಗಳಲ್ಲಿ ಶುಕ್ರನು ನಿನ್ನ ಪಂಚಮ ಸ್ಥಾನದಲ್ಲಿ ಸಂಚರಿಸುತ್ತಾನೆ. ಪ್ರೀತಿಯಲ್ಲಿ ಹೊಸ ಚೈತನ್ಯ, ಸೃಜನಶೀಲತೆಯಲ್ಲಿ ಹೊಸ ಬೆಳಕು ಮೂಡುತ್ತದೆ. ನೀನು ನಿನ್ನ ಹೃದಯದ ಮಾತು ಹೇಳುವ ಧೈರ್ಯ ಪಡೆಯುತ್ತೀಯಾ. ಹಳೆಯ ಸಂಬಂಧಗಳಲ್ಲಿ ಕ್ಷಮೆ ಮತ್ತು ಪುನರ್ಮಿಲನದ ಕಾಲ. ಉದ್ಯೋಗದಲ್ಲಿ ಹೊಸ ಒಪ್ಪಂದಗಳು ಅಥವಾ ಹೊಸ ಕಚೇರಿ ಅವಕಾಶಗಳು ಬರಬಹುದು. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಅತ್ಯಂತ ಲಾಭದಾಯಕ. ಗಮನ ಕೇಂದ್ರೀಕರಣ ಮತ್ತು ಉತ್ತೇಜನ ದೊರೆಯುತ್ತದೆ. ಹಣದ ವಿಷಯದಲ್ಲಿ ಚಿಕ್ಕ ಪ್ರಮಾಣದ ಲಾಭ ಪ್ರಾರಂಭವಾಗಬಹುದು, ಆದರೆ ದೊಡ್ಡ ಹೂಡಿಕೆಗಳು ತಡೆಹಿಡಿ. ಗುರುನ ಅಷ್ಟಮ ಸ್ಥಾನದಿಂದ ಹಣದ ವ್ಯವಹಾರ ನಿಧಾನವಾಗಿ ಚಲಿಸುತ್ತದೆ, ತಾಳ್ಮೆ ಇರಲಿ. ಮಾರ್ಚ್ 2026 ಮನಸ್ಸಿನ ಅಲೆಗಳು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ. ಈ ತಿಂಗಳಲ್ಲಿ ಚಂದ್ರನ ಪ್ರಭಾವ ಹೆಚ್ಚಾಗುತ್ತದೆ. ಮನಸ್ಸು ಕೆಲವೊಮ್ಮೆ ಗೊಂದಲದಲ್ಲಿ ಇರುತ್ತದೆ, ಆದರೆ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗುತ್ತದೆ. ಧ್ಯಾನ, ಯೋಗ, ಪಠಣ ಮತ್ತು ಮೌನ ಸಾಧನೆ ಇವು ನಿನ್ನ ಶಕ್ತಿ. ಕೇತು ನಿನ್ನ ಆಧ್ಯಾತ್ಮಿಕ ದಾರಿಯನ್ನು ಬೆಳಗಿಸುತ್ತಾನೆ. ಕೆಲಸದ ಕಡೆ ಹೊಸ ಪ್ರಾಜೆಕ್ಟ್ಗಳು ಪ್ರಾರಂಭವಾಗಬಹುದು, ಆದರೆ ಸಹೋದ್ಯೋಗಿಗಳೊಂದಿಗೆ ವಿವಾದಕ್ಕೆ ಒಳಗಾಗಬೇಡ. ನಿನ್ನ ಶಾಂತಿ ನಿನ್ನ ಶಕ್ತಿ.
ಈ ತಿಂಗಳು ನಿನ್ನ ಒಳಗಿನ ಬೆಳಕು ಹುಡುಕುವ ಸಮಯ. ಏಪ್ರಿಲ್ 2026 ಶ್ರಮದ ಫಲದ ಆರಂಭ. ಶನಿ ನಿನ್ನ ಪಂಚಮ ಸ್ಥಾನದಲ್ಲಿ ಸ್ಥಿರವಾಗಿರುವುದರಿಂದ ಈಗ ಶ್ರಮದ ಫಲ ದೊರಕುವ ಕಾಲ. ಏಪ್ರಿಲ್ನಿಂದ ಕೆಲಸದಲ್ಲಿ ಗೌರವ, ಆರ್ಥಿಕ ಪ್ರಗತಿ ಪ್ರಾರಂಭವಾಗುತ್ತದೆ. ಹೊಸ ಅವಕಾಶಗಳು ಬಾಗಿಲು ತಟ್ಟುತ್ತವೆ. ಉದ್ಯಮಿಗಳಿಗಿದು ವಿಸ್ತರಣೆಯ ಸಮಯ. ಹೊಸ ಗ್ರಾಹಕರು, ಹೊಸ ಮಾರಾಟ, ಹೊಸ ಗುರುತಿನ ಸಮಯ. ಪ್ರೀತಿಯಲ್ಲಿ ಸಹ ಒಂದು ಪರೀಕ್ಷೆಯ ಹಂತ. ಆದರೆ ನಿನ್ನ ತಾಳ್ಮೆ ಎಲ್ಲವನ್ನೂ ಸರಿಪಡಿಸುತ್ತದೆ. ಕುಟುಂಬದಲ್ಲಿ ಹಿರಿಯರ ಆರೋಗ್ಯದ ಕಡೆ ಗಮನ ಕೊಡು. ಮೇ 2026 ಗುರುನ ಆಶೀರ್ವಾದದ ಕಾಲ. ಗುರು ವೃಷಭ ರಾಶಿಯಲ್ಲಿ ಅಷ್ಟಮ ಸ್ಥಾನದಲ್ಲಿ ಇದ್ದರೂ ಮೇ ತಿಂಗಳಿಂದ ನಿನ್ನ ಧನ ಮತ್ತು ಭಾಗ್ಯ ಬಲವಾಗುತ್ತವೆ. ನಿನ್ನ ಉಳಿತಾಯಗಳು ಹೆಚ್ಚಾಗುತ್ತವೆ, ಹಳೆಯ ಸಾಲಗಳು ಕಡಿಮೆಯಾಗುತ್ತವೆ. ದೀರ್ಘಾವಧಿ ಯೋಜನೆಗಳಲ್ಲಿ ಯಶಸ್ಸು ಕಾಣುತ್ತೀಯ. ನೀನು ಆರ್ಥಿಕ ಸ್ವಾತಂತ್ರ್ಯದ ಕಡೆ ಹೆಜ್ಜೆ ಹಾಕುತ್ತೀಯ. ಪ್ರೀತಿಯಲ್ಲಿ ಸಹ ಹೊಸ ಕಿರುಹೊಳೆ. ಶುಕ್ರನ ಅನುಗ್ರಹದಿಂದ ಭಾವನಾತ್ಮಕ ನಂಟು ಬಲವಾಗುತ್ತದೆ. ವಿವಾಹದ ನಿರ್ಧಾರಕ್ಕೂ ಇದು ಉತ್ತಮ ಕಾಲ. ಜೂನ್ 2026 ಸ್ಥಿರತೆಯ ಬೆಳಕು. ಶನಿ ಮತ್ತು ಗುರು ಇಬ್ಬರೂ ನಿನ್ನ ಶ್ರಮವನ್ನು ಪರಿಗಣಿಸುತ್ತಾರೆ. ಕೆಲಸದ ಕಡೆ ಸಹೋದ್ಯೋಗಿಗಳಿಂದ ಸಹಾಯ, ಮೇಲಧಿಕಾರಿಗಳ ಮೆಚ್ಚುಗೆ ದೊರೆಯುತ್ತದೆ. ಆದರೆ ಆರೋಗ್ಯದಲ್ಲಿ ಸ್ವಲ್ಪ ಜಾಗ್ರತೆ ಅಗತ್ಯ. ನಿದ್ರೆ ಮತ್ತು ಆಹಾರ ಸರಿಯಾಗಿ ನೋಡಿಕೋ. ಧನಭಾಗ್ಯದಲ್ಲಿ ಚಿಕ್ಕ ತಡಗಳು ಇದ್ದರೂ ಲಾಭ ಖಚಿತ. ರಾಹು ಹೊಸ ಒಪ್ಪಂದಗಳು ತರಬಹುದು, ಆದರೆ ಅದರಲ್ಲಿ ಸಂಪೂರ್ಣ ಸ್ಪಷ್ಟತೆ ಇರಲಿ. ಜುಲೈ 2026 ಬೆಳವಣಿಗೆಯ ತಿರುವು. ಈ ತಿಂಗಳು ನಿನ್ನ ಜೀವನದ ಪುನರುಜ್ಜೀವನದ ಕಾಲ. ಹೊಸ ಅವಕಾಶಗಳು, ಹೊಸ ವ್ಯಕ್ತಿಗಳು, ಹೊಸ ಆಸೆ. ಪ್ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳುವ ಶಕ್ತಿ ಹೆಚ್ಚುತ್ತದೆ. ವಿವಾಹಿತರಿಗೆ ಸಂತಾನ ಭಾಗ್ಯ ಸಾಧ್ಯತೆ. ಉದ್ಯೋಗ ಬದಲಾವಣೆ ಆಲೋಚನೆ ಇದ್ದರೆ ಇದು ಅತ್ಯುತ್ತಮ ಸಮಯ. ನಿನ್ನ ಆತ್ಮವಿಶ್ವಾಸ ತಾರಕಕ್ಕೇರಿದೆ, ಎಲ್ಲರೂ ನಿನ್ನ ಮಾತು ಕೇಳುತ್ತಾರೆ. ಆಗಸ್ಟ್ 2026 ಆರ್ಥಿಕ ವೃದ್ಧಿಯ ಉನ್ನತಿ. ಹಣದ ದೃಷ್ಟಿಯಿಂದ ಅತ್ಯಂತ ಬಲವಾದ ತಿಂಗಳು. ಹೊಸ ಯೋಜನೆಗಳು ಯಶಸ್ವಿಯಾಗುತ್ತವೆ, ಉಳಿತಾಯ ಹೆಚ್ಚಾಗುತ್ತದೆ. ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳು ಬರುತ್ತವೆ. ಈ ಸಮಯದಲ್ಲಿ ಶುಕ್ರ ಮತ್ತು ಸೂರ್ಯ ಇಬ್ಬರೂ ನಿನ್ನ ಪ್ರಯತ್ನಕ್ಕೆ ಕೀರ್ತಿ ಕೊಡುತ್ತಾರೆ. ಪ್ರೀತಿಯ ಜೀವನದಲ್ಲಿ ಸಂತೋಷ್, ಕುಟುಂಬದಲ್ಲಿ ಏಕತೆ. ಈ ತಿಂಗಳು ನಿನ್ನ ಮುಖದಲ್ಲಿ ನಿಜವಾದ ಸಂತೋಷದ ಬೆಳಕು ಕಾಣುತ್ತದೆ. ಸೆಪ್ಟೆಂಬರ್ 2026 ಒಳಗಿನ ಶಾಂತಿ ಮತ್ತು ಆತ್ಮಪರಿವರ್ತನೆ. ಕೇತು ನಿನ್ನ ಮನಸ್ಸನ್ನು ಆಧ್ಯಾತ್ಮಿಕವಾಗಿ ಬಲಪಡಿಸುತ್ತಾನೆ. ನೀನು ಜೀವನದ ಅರ್ಥವನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳುತ್ತೀಯ. ಹಳೆಯ ನೋವುಗಳು ದೂರವಾಗುತ್ತವೆ, ಹೃದಯದಲ್ಲಿ ಶಾಂತಿ ನೆಲೆಸುತ್ತದೆ. ಈ ತಿಂಗಳು ಯಾತ್ರೆ ಅಥವಾ ಧ್ಯಾನಕ್ಕೆ ಅತ್ಯುತ್ತಮ. ಕೆಲಸದ ಕಡೆ ಹೊಸ ಐಡಿಯಾ ಅಥವಾ ಹೊಸ ಕಲ್ಪನೆ ಜನ್ಮ ತಾಳಬಹುದು. ಅದನ್ನು ಬಿಡಬೇಡಿ, ಅದು ನಿನ್ನ ಮುಂದಿನ ಸಾಧನೆಗೆ ಬಾಗಿಲು. ಅಕ್ಟೋಬರ್ 2026 ಹೊಸ ಬೆಳವಣಿಗೆಗಳ ಕಾಲ. ಸೂರ್ಯ ಮತ್ತು ಶುಕ್ರ ನಿನ್ನ ಜೀವನಕ್ಕೆ ಹೊಸ ಪ್ರಭಾವ ತರಲಿದ್ದಾರೆ. ಸರ್ಕಾರಿ ಕೆಲಸ, ವೃತ್ತಿ ಪರೀಕ್ಷೆಗಳು ಅಥವಾ ಹೊಸ ಉದ್ಯಮ ಆರಂಭಕ್ಕೆ ಇದು ಶ್ರೇಷ್ಠ ಕಾಲ.
ನಿನ್ನ ಶ್ರಮ ಎಲ್ಲರ ಗಮನ ಸೆಳೆಯುತ್ತದೆ. ಧನ, ಕೀರ್ತಿ ಮತ್ತು ಆತ್ಮಗೌರವ ಮೂರು ಉನ್ನತ ಮಟ್ಟ ತಲುಪುತ್ತವೆ. ಪ್ರೀತಿಯ ವಿಷಯದಲ್ಲಿ ಚಿಕ್ಕ ತಪ್ಪು ಅರ್ಥ ಮಾಡಿಕೊಳ್ಳುವಿಕೆ ಇರಬಹುದು, ಆದರೆ ಸಂವಹನದಿಂದ ಎಲ್ಲ ಸರಿಯಾಗುತ್ತದೆ. ನವೆಂಬರ್ 2026 ಫಲದ ಹಬ್ಬದ ತಿಂಗಳು, ಶ್ರಮದ ಫಲ ದೊರೆಯುವ ಕಾಲ. ಹೊಸ ಆದಾಯ, ಹೊಸ ಗೌರವ, ಹೊಸ ಒಪ್ಪಂದಗಳು. ನಿನ್ನ ಕೆಲಸದ ಮೆಚ್ಚುಗೆ ಎಲ್ಲೆಡೆ. ಗುರುನ ಕೃಪೆಯಿಂದ ಕುಟುಂಬದಲ್ಲಿ ಸಂತೋಷದ ವಾತಾವರಣ. ಆರೋಗ್ಯ ಉತ್ತಮ. ಈ ತಿಂಗಳು ನಿನ್ನ ಹೃದಯದಲ್ಲಿ ನಾನು ಸಾಧಿಸಿದ್ದೇನೆ ಎಂಬ ತೃಪ್ತಿ ಮೂಡುತ್ತದೆ. ಡಿಸೆಂಬರ್ 2026 ಶಾಂತಿ ಮತ್ತು ಆಳವಾದ ತೃಪ್ತಿ. ವರ್ಷದ ಅಂತ್ಯ ನಿನ್ನ ಆತ್ಮದ ಶಾಂತಿಯೊಂದಿಗೆ ಮುಗಿಯುತ್ತದೆ. ನೀನು ನಿನ್ನ ಹಳೆಯ ನೋವುಗಳನ್ನು ಹಿಂದಕ್ಕೆ ಬಿಡುತ್ತೀಯಾ. ನೀನು ಬಲಿಷ್ಠ, ಸ್ಥಿರ ಮತ್ತು ಬೆಳಕಿನಂತಾಗಿದ್ದೀಯಾ. ಆಧ್ಯಾತ್ಮ, ಕೃತಜ್ಞತೆ ಮತ್ತು ಪ್ರೀತಿ ಇವೇ ಮೂರು ನಿನ್ನ ಹೊಸ ಗುರುಗಳು. ತುಲಾ ರಾಶಿಯವರಿಗೆ ವಜ್ರ, ಡೈಮಂಡ್ ಅಥವಾ ಓಪಲ್ ಅತ್ಯುತ್ತಮ. ಇವು ನಿನ್ನ ಮನಸ್ಸಿನ ಸಮತೋಲನ, ಪ್ರೀತಿ ಮತ್ತು ಸೃಜನಶೀಲತೆಯನ್ನು ಬಲಪಡಿಸುತ್ತವೆ. ಈ ರತ್ನಗಳನ್ನು ಧರಿಸಲು ನೀನು ಆಸಕ್ತಿಯಿದ್ದರೆ ನಮ್ಮ ವಿವರಣೆ ವಿಭಾಗದಲ್ಲಿ ಲಿಂಕ್ ನೀಡಲಾಗಿದೆ, ಅಲ್ಲಿಂದ ನೇರವಾಗಿ ಖರೀದಿಸಬಹುದು. ಈ ಸಂಪೂರ್ಣ ವಿವರಣೆ ನಿನ್ನ ಜೀವನದ ಬೆಳಕಿನ ದಾರಿ ತೋರಲಿ. ನೀನು ಎಷ್ಟು ಬಿದ್ದರೂ ಪುನಃ ಎದ್ದು ನಿಲ್ಲುವ ಶಕ್ತಿ ನಿನ್ನೊಳಗೆ ಇದೆ. ಇದು ನಿನ್ನ ಆತ್ಮದ ಪುನರುತ್ಥಾನದ ವರ್ಷ, ನಿನ್ನ ಕಥೆಯ ಹೊಸ ಅಧ್ಯಾಯ. ನಿನ್ನ ಹೃದಯಕ್ಕೆ ಇದು ತಾಕಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿನ್ನ ಅನುಭವ ಹಂಚಿಕೊಳ್ಳಿ ಮತ್ತು ರಾಶಿ ರಹಸ್ಯ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಪ್ರತಿ ವಾರ ಹೊಸ ಗ್ರಹ ಸಂಚಾರ ಮತ್ತು ನಿಜವಾದ ಭವಿಷ್ಯ ಮಾರ್ಗದರ್ಶನ ತರುತ್ತೇವೆ.